ನಾನು ಡಾಕ್ಟರ್ ರೂಪಶ್ರೀ. ಇವತ್ತು ನಾನು ನಿಮಗೆ ಬೆಳಗ್ಗೆ ಹೊತ್ತು ಅರ್ಜೆಂಟಲ್ಲಿ ಇರಬೇಕಾದ್ರೆ ಕ್ವಿಕ್ಕಾಗಿ ಮಾಡುವಂಥ ಒಂದು ವಂಡರ್ ಬ್ರೇಕ್ಫಾಸ್ಟ್ನ ಹೇಳ್ಕೊಡ್ಬೇಕು ಅಂತ ಇದ್ದೀನಿ. ರಾಗಿ ಗಂಜಿ ಮಾಡೋದಕ್ಕೆ ಬೇಕಾಗಿರೋದು ಕೇವಲ ಮೂರೇ ಪದಾರ್ಥ: ರಾಗಿ ಹಿಟ್ಟು, ನೀರು ಮತ್ತು ಉಪ್ಪು. ಇದು ನಮ್ಮ ಅಜ್ಜಿ ಕಾಲದಿಂದ ಕೂಡ ಬಂದಿದೆ. ಇದನ್ನು ಬೆಳಗ್ಗೆ ಹೊತ್ತು ಮತ್ತು ಸಂಜೆ ಹೊತ್ತು ಮೊಸರಿನ ಜೊತೆಯಲ್ಲಿ ಸೇವನೆ ಮಾಡ್ಬೋದು. ಅಥವಾ ಮಧ್ಯಾಹ್ನ ಉಷ್ಣ ಜಾಸ್ತಿ ಇದೆ, ಈಗ ಇಮ್ಯಾಜಿನ್ ಈಗ ಸಮ್ಮರ್ ಕಾಲದಲ್ಲಿ ತುಂಬ ಬೇಸಿಗೆ ಇದೆ, ಬಿಸಿಲಿದೆ ಅನ್ನೋ ಸಮಯದಲ್ಲಿ ನಾವು ಮಜ್ಜಿಗೆ ಜೊತೆಯಲ್ಲಿ ಕೂಡ ಕುಡಿಬೋದು. ಇದನ್ನು ಸ್ವೀಟಾಗಿ ಕೂಡ ಇಷ್ಟ ತಗೋಬೇಕು ಅಂತ ಇಷ್ಟಪಡೋವಂಥವ್ರಿಗೆ ಸ್ವಲ್ಪ ಬೆಲ್ಲ ಹಾಕಿದ್ರೆ ಅದು ಸ್ವೀಟ್ ಸೇವರಿ ಕೂಡ ಆಗುತ್ತೆ. ರಾಗಿ ಒಂದು ವಂಡರ್ ಫುಡ್ ಅಂತ ನಾನು ಯಾಕಪ್ಪ ಹೇಳಿದೆ ಅಂತ ಅಂದರೆ, ಇದು ಅತ್ಯಂತ ಪೌಷ್ಟಿಕ ಆಹಾರ. ಇದು ನಮ್ಮನ್ನು ಬಲಶಾಲಿಯಾಗಿ ಮಾಡುತ್ತದೆ. ಅಷ್ಟೇ ಅಲ್ಲ, ಶಕ್ತಿವಂತರಾಗಿ, ಯುಕ್ತಿವಂತರಾಗಿ ಮತ್ತು ಯೌವನ ಭರಿತರಂಥವರಾಗಿ ಕೂಡ ಮಾಡುತ್ತೆ. ನಮ್ಮ ಆರೋಗ್ಯವನ್ನು ಮೇಂಟೈನ್ ಮಾಡೋದಕ್ಕೆ ಮತ್ತು ಮಹಾ ಕಾಯಿಲೆಗಳು ಬರದೇ ಇರೋ ಥರ ತಡೆಗಟ್ಟೋದಕ್ಕೆ ಕೂಡ ಉಪಯೋಗ ಆಗುತ್ತೆ. ಇವತ್ತಿನ ಕಾಲದಲ್ಲಿ ನಾವೆಲ್ಲ ನೋಡ್ತಾ ಇರ್ಬೋದು, ಸ್ಥೂಲಕಾಯ ಅಂದರೆ ದೇಹದ ತೂಕ ಹೆಚ್ಚಾಗಿರೋದು, ಅದರಿಂದ ಬರುವಂಥ ಸಮಸ್ಯೆಗಳು, ಅದನ್ನು ನಿವಾರಿಸೋದಕ್ಕೆ ಕೂಡ ರಾಗಿ ಅತ್ಯಂತ ಸಹಾಯಕವಾಗಿದೆ. ಅದು ಯಾಕಪ್ಪ ಅಂತ ಅಂದರೆ, ರಾಗಿ ಹೆಚ್ಚಾಗಿರುವಂಥ ಫೈಬರ್ ಕಂಟೆಂಟ್ ಇರುತ್ತೆ. ಇದರಿಂದ ಏನಾಗುತ್ತೆ, ನಮ್ಮ ಹಸಿವು ನಿವಾರಣೆ ಆಗುತ್ತೆ ಮತ್ತು ಅದರಿಂದ ಬರುವಂಥ ಪದೇ ಪದೇ ತಿನ್ನೋ ಅಂಥ ಒಂದು ಏನಿರುತ್ತೆ ಕ್ರೇವಿಂಗ್ಸ್, ಅದು ಕೂಡ ಕಡಿಮೆ ಆಗುತ್ತೆ. ಅದರಿಂದ ನಮ್ಮ ತೂಕ ಇಳಿಕೆ ಆಗ್ತಾ ಹೋಗುತ್ತೆ. ರಾಗಿಯಲ್ಲಿ ಕ್ಯಾಲ್ಶಿಯಂ ಮತ್ತು ಐರನ್ ಅಂಶ ಯಥೇಚ್ಛವಾಗಿರುತ್ತೆ. ನಾವು ಮಕ್ಕಳಲ್ಲಿ ಮತ್ತು ವಯೋವೃದ್ಧರಲ್ಲಿ ಇದನ್ನು ಪ್ರಿಸ್ಕ್ರೈಬ್ ಮಾಡ್ತೀವಿ. ಅದು ಯಾಕಪ್ಪ ಅಂತ ಅಂದರೆ, ಮಕ್ಕಳಲ್ಲಿ ಅವರ ಮೂಳೆಗಳ ಬೆಳವಣಿಗೆ ಮತ್ತು ಬಲಶಾಲಿ ಆಗೋದಕ್ಕೆ, ಅಷ್ಟೇ ಅಲ್ಲದೆ ವಯೋವೃದ್ಧರಲ್ಲಿ ಇದು ಮೂಳೆಗಳ ಬಲಶಾಲಿ ಮಾಡೋದ್ರಿಂದ ಅದು ಮುರಿಯೋದನ್ನು ಕೂಡ ತಪ್ಪಿಸ್ಬೋದಾಗಿದೆ. ಈಗ ಪ್ರತಿದಿನ ನಾವು ರಾಗಿ ಗಂಜಿಯನ್ನು ಸೇವಿಸೋದ್ರಿಂದ ನಮ್ಮ ಬಾಡಿಯ ಇಮ್ಯುನಿಟಿ ಅಂದರೆ ರೋಗ ನಿರೋಧಕ ಶಕ್ತಿಗಳು ಕೂಡ ಹೆಚ್ಚಾಗ್ತಾ ಹೋಗುತ್ತೆ. ಅಷ್ಟೇ ಅಲ್ದಿರ ರಾಗಿಯಲ್ಲಿ ಒಂದು ಸೌಂದರ್ಯವರ್ಧಕ ಶಕ್ತಿ ಇದೆ. ಅದು ಹೇಗಪ್ಪ ಅಂತ ಅಂದರೆ, ಮಿಥಿಯೋನೈನ್ ಎಂಬ ಪ್ರೋಟೀನ್ ಅತ್ಯಂತ ಕಡಿಮೆ ಆಹಾರ ಪದಾರ್ಥಗಳಲ್ಲಿ ಸಿಗುವಂಥದ್ದು. ಅದು ಇದರಲ್ಲಿ ಸುಮಾರು ಐದು ಪರ್ಸೆಂಟ್ ಇದೆ. ಇದು ನಮ್ಮ ಬಾಡಿಯ ಇಮ್ಯುನಿಟಿ ಜಾಸ್ತಿ ಮಾಡೋದು ಅಷ್ಟೇ ಅಲ್ದಿರ ಸೌಂದರ್ಯವರ್ಧಕ ಅಂತ ಕೂಡ ಹೇಳ್ಬೋದು. ಅಷ್ಟೇ ಅಲ್ದಿರ ರಾಗಿ ಸೇವನೆಯಿಂದ ನಮ್ಮ ಕೂದಲು ಉದುರುವಿಕೆ ಕೂಡ ಕಡಿಮೆ ಆಗುತ್ತೆ. ಅದು ಹೇಗಪ್ಪ ಅಂತ ಅಂದರೆ, ರಾಗಿಯಲ್ಲಿ ಯಥೇಚ್ಛ ಪ್ರೋಟೀನ್ಸ್ ಇರೋದ್ರಿಂದ ಮತ್ತು ನಮ್ಮ ಕೂದಲು ಕೂಡ ಕೆರಟಿನ್ ಎಂಬ ಪ್ರೋಟೀನ್ನಿಂದ ಇರೋದ್ರಿಂದ ಅದಕ್ಕೆ ಇದು ಸಹಾಯವಾಗ್ತಾ ಹೋಗುತ್ತೆ. ಹೆಣ್ಣು ಮಕ್ಕಳಲ್ಲಿ ನಾವು ಸಹಜವಾಗಿ ರಕ್ತಹೀನತೆಯನ್ನು ಕಾಣ್ತೀವಿ. ಅವರು ಕೂಡ ಪ್ರತಿದಿನ ರಾಗಿ ಗಂಜಿಯನ್ನು ಸೇವಿಸೋದ್ರಿಂದ ಈ ಅನಿಮಿಯಾ ಅನ್ನೋ ತೊಂದರೆ, ಅಂದರೆ ಹೀಮೋಗ್ಲೋಬಿನ್ ಅನ್ನು ಹೆಚ್ಚು ಮಾಡುವಂಥ ಶಕ್ತಿ ರಾಗಿಯಲ್ಲಿರೋದ್ರಿಂದ ಈ ತೊಂದರೆಯನ್ನು ಕೂಡ ಗುಣಪಡಿಸ್ತಾ ಹೋಗ್ಬೋದು. ಈ ರಾಗಿಯ ಗುಣಲಕ್ಷಣ ಏನಪ್ಪಾ ಅಂತ ಅಂದರೆ ಅದು ರಕ್ತದಲ್ಲಿರುವಂಥ ಕೊಲೆಸ್ಟ್ರಾಲ್ನ ಕೂಡ ಕಡಿಮೆ ಮಾಡುತ್ತೆ. ಇದರಿಂದ ಹೃದಯದಲ್ಲಿರುವಂಥ ಸಣ್ಣ ಸಣ್ಣ ರಕ್ತನಾಳಗಳ ಆರೈಕೆ ಕೂಡ ಆಗ್ತಾ ಹೋಗುತ್ತೆ. ಇದರಿಂದ ಹಾರ್ಟ್ ಅಟ್ಯಾಕ್, ಬ್ಲಡ್ ಪ್ರೆಷರ್ ಅಂತ ಕಾಯಿಲೆಗಳನ್ನು ಕೂಡ ಕಡಿಮೆ ಮಾಡ್ಬೋದು. ಅಷ್ಟೇ ಅಲ್ಲ, ಮಧುಮೇಹ ಇರೋವಂಥ ತೊಂದರೆ ಇರೋವಂಥವ್ರಿಗೂ ಕೂಡ ರಾಗಿಯಲ್ಲಿ ಹೈ ಗ್ಲೈಸಮಿಕ್ ವ್ಯಾಲ್ಯೂ ಇರೋದ್ರಿಂದ ಮತ್ತು ಜಾಸ್ತಿ ಫೈಬರ್ ಕಂಟೆಂಟ್ ಇರೋದ್ರಿಂದ ಮಧುಮೇಹ ತೊಂದರೆಯನ್ನು ಕೂಡ ಕಂಟ್ರೋಲಲ್ಲಿ ಇಟ್ಕೋಬೋದಾಗಿದೆ. ಅತ್ಯಂತ ಪೌಷ್ಟಿಕವಾಗಿರುವಂಥ ರಾಗಿ ಅಂಬ್ಲಿ ಅಥವಾ ರಾಗಿ ಗಂಜಿ ಹೇಗೆ ಮಾಡೋದು ಅಂತ ನಿಮಗೆ ನಾನೀಗ ತೋರಿಸ್ಕೊಡ್ತೀನಿ. ಈಗ ಮೂರು ಚಮಚ ರಾಗಿ ಹಸಿಟ್ಟಿಗೆ ನೀ ಒಂದು ಕಪ್ ನೀರನ್ನ ಹಾಕ್ಕೊಂಡು ಕಲಿಸ್ಕೊತಾ ಇದ್ದೀನಿ. ಇದು ಗಂಟು ಆಗದೆ ಇರೋ ಥರ ನೋಡಿಕೊಂಡು ಸ್ಮೂತಾಗಿ ಪೇಸ್ಟ್ ಮಾಡ್ಕೋಬೇಕು. ಈ ಥರ ಬ್ಲೆಂಡರ್ ಇತ್ತು ಅಂದರೆ ಫಾಸ್ಟಾಗಿ ಬ್ಲೆಂಡ್ ಮಾಡ್ಕೋಬೋದು. ಅದು ಬ್ಲೆಂಡ್ ಆಗ್ತಾ ಇರ್ಬೇಕಾದ್ರೆ ಇನ್ನೊಂದು ಚೂರು ನೀರು ಹಾಕೋಬೋದು. ಈ ಥರ ಸ್ಮೂತ್ ಕನ್ಸಿಸ್ಟೆನ್ಸಿಗೆ ರೆಡಿ ಮಾಡಿಕೊಂಡು ಒಂದು ಸೈಡಲ್ಲಿ ಇಟ್ಕೋಬೇಕು. ಈಗ ಕುಕ್ಕಿಂಗ್ಗೆ ವೆಸಲ್ ರೆಡಿ ಮಾಡ್ಕೊಂಡಿದ್ದೀನಿ. ಇಷ್ಟು ಒಂದು ಟೂ ಸ್ಪೂನ್ ಅಷ್ಟು ಇರುವಂಥ ರಾಗಿ ಹಸಿಟ್ಟಿಗೆ ಟೂ ಕಪ್ಸ್ ಅಷ್ಟು ನೀರು ಹಾಕೋಬೇಕಾಗತ್ತೆ. ಈಗ ಈಗ ಈ ರೆಡಿ ಮಾಡೋದಕ್ಕೆ, ಗಂಜಿ ರೆಡಿ ಮಾಡೋದಕ್ಕೆ ಇಟ್ಟಿರುವಂಥ ಪಾತ್ರೆಯಲ್ಲಿ ಎರಡು ಕಪ್ ನೀರು ಹಾಕೋತೀನಿ. ಈಗ ಇನ್ನು ನೀರನ್ನು ಬಾಯ್ಲ್ ಮಾಡೋಕೆ ಇಟ್ಟಿದ್ದೀನಿ. ಈಗ ನೀರು ಚೆನ್ನಾಗಿ ಕುದಿ ಹತ್ತುತ್ತಾ ಇದೆ. ಈಗ ಚೆನ್ನಾಗಿ ಬ್ಲೆಂಡ್ ಮಾಡಿರೋ ಅಂಥ ರಾಗಿ ಹಸಿಟ್ಟನ್ನ ಇದರಲ್ಲಿ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮಿಕ್ಸ್ ಮಾಡ್ತಾ ಹೋಗಬೇಕು. ಇದು ಹಾಕ್ಬೇಕಾದ್ರೆ ಚೆನ್ನಾಗಿ ಸ್ಟರ್ ಮಾಡಬೇಕು. ಯಾಕಪ್ಪ ಅಂದರೆ ಮಧ್ಯೆ ಮಧ್ಯೆ ಗಂಟಾಗುವಂಥ ಚಾನ್ಸಸ್ ಇರುತ್ತೆ. ಇದನ್ನು ಸಿಮ್ನಲ್ಲಿ ಚೆನ್ನಾಗಿ ಬೇಯಿಸ್ಕೋಬೇಕಾಗುತ್ತೆ. ಈಗ ನೋಡಿ, ಒಳ್ಳೆ ಕನ್ಸಿಸ್ಟೆನ್ಸಿ ಬಂದಿದೆ, ಒಂದು ಸಹ ಗಂಟಾಗಿಲ್ಲ. ಈ ಥರ ಕನ್ಸಿಸ್ಟೆನ್ಸಿ ಬಂದಾಗ ಅದು ಕುಡಿಯೋದಕ್ಕೂ ನಮ್ಗೆ ಈಸಿ ಆಗುತ್ತೆ, ಮತ್ತು ಬೇಗ ಜೀರ್ಣ ಕೂಡ ಆಗುತ್ತೆ. ಒಂದು ಐದು ನಿಮಿಷ ಬೇಯಿಸ್ಬೇಕಾಗುತ್ತೆ. ಇದರಲ್ಲಿ ಹೈ ಫೈಬರ್ ಕಂಟೆಂಟ್ ಇರೋದ್ರಿಂದ ರಾಗಿ ಸ್ವಲ್ಪ ಬೇಯೋದಕ್ಕೆ ಟೈಮ್ ತಗೊಳುತ್ತೆ.
ಈಗ ಸ್ವಲ್ಪ ರುಚಿಗೆ ತಪ್ಪ ತಕ್ಕಷ್ಟು ಉಪ್ಪನ್ನು ಹಾಕೋಬೋದು. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋಬೋದು. ನೋಡಿ, ಈಗ ಈ ರಾಗಿ ಅಂಬ್ಲಿ ಆಲ್ಮೋಸ್ಟ್ ರೆಡಿ ಆಗ್ತಾ ಇದೆ. Just five to ten minutes ಟೈಮ್ನಲ್ಲೇ ನಾವು ಬೆಳಗ್ಗೆ ಹೊತ್ತು ಒಂದು ಪವರ್ ಬ್ರೇಕ್ಫಾಸ್ಟ್ನ ರೆಡಿ ಮಾಡ್ಕೋಬೋದು. ಇದರಿಂದ ನಮ್ಮ ಚಿಕ್ಕ ಚಿಕ್ಕ ಮಕ್ಕಳು ಮನೆಯಲ್ಲಿ ಇದ್ದಾಗ ನಾವು ಸ್ನ್ಯಾಕ್ಸ್ಗೆ ಅಂದ್ಬಿಟ್ಟು ಜಂಕ್ ಫುಡ್ಡು ಅಥವಾ ಈಸಿಯಾಗಿ ಅವೈಲೇಬಲ್ ಇರೋವಂಥ ಫುಡ್ಗಳನ್ನ ಪ್ಯಾಕ್ ಮಾಡಿ ಕಳಿಸ್ತೀವಿ. ಅದ್ರ ಬದಲು ಜಸ್ಟ್ ಕ್ವಿಕ್ಕಾಗಿ ಐದರಿಂದ ಹತ್ತು ನಿಮಿಷದಲ್ಲೇ ಮಾಡುವಂಥ ರಾಗಿ ಅಂಬ್ಲಿನ ಮಾಡಿ ಒಂದು ಬಾಕ್ಸ್ನಲ್ಲಿ ಹಾಕಿ ಕಳಿಸಿದ್ರೆ ಎಷ್ಟು ನ್ಯೂಟ್ರಿಷಿಯಸ್ ಆಗಿರುತ್ತೆ ಅಲ್ವಾ. ಆಲ್ಮೋಸ್ಟ್ ರಾಗಿ ಅಂಬ್ಲಿ ರೆಡಿ ಆಗ್ತಾ ಇದೆ. ಈಗ ಕೆಲವರಿಗೆ ಸಾಲ್ಟ್ ಇರೋವಂಥ ರಾಗಿ ಅಂಬ್ಲಿ ತಿನ್ನೋದಕ್ಕೆ ಕಷ್ಟ ಆಗ್ತಾ ಇರ್ಬೋದು, ಇಲ್ಲ ಬಿ ಪಿ ಒತ್ತಡ ಇರ್ಬೋದು, ಅಂಥವ್ರಿಗೆ ನಾವು ಜಾಗರಿ ಅಂದರೆ ಬೆಲ್ಲನ ಪ್ರಿಫರ್ ಮಾಡ್ತೀವಿ. ಒಂದು ಸ್ಪೂನ್ ಕುಟ್ಟಿರೋವಂಥ ಬೆಲ್ಲನ ಈ ಟೈಮ್ನಲ್ಲಿ ಹಾಕೋಬೋದು. ಮತ್ತು ಅದು ಒಳ್ಳೆ ಫ್ಲೇವರ್ ಕೊಡೋದಕ್ಕೆ ಒಂದೆರಡು ಏಲಕ್ಕಿನ ಕುಟ್ಟಿ ಅದ್ರ ಮೇಲೆ ಹಾಕ್ಬೋದು. ಈಗ ಸ್ಟವ್ನ ಆಫ್ ಮಾಡ್ತಾ ಇದ್ದೀನಿ. ಈಗ ರಾಗಿ ಅಂಬ್ಲಿ ಸವಿಯಲು ಸಿದ್ಧ ಆಗಿದೆ. ಈಗ ಒಂದು ಚಿಕ್ಕ ಬೌಲ್ನಲ್ಲಿ ಹಾಕೋತಾ ಇದ್ದೀನಿ. ಅಂದರೆ ಪ್ರಮಾಣ ನಾವು ಚಿಕ್ಕ ಮಕ್ಳಿಗೆ ಕೊಡ್ಬೇಕಾದ್ರೆ ಸ್ಮಾಲ್ ಬೌಲಲ್ಲಿ ಸ್ವಲ್ಪ ಸರ್ವ್ ಮಾಡಿಕೊಂಡು ಅವ್ರಿಗೆ ಶುಗರ್ ಅಥವಾ ಸ್ವೀಟ್ ಆಗಿರುವಂಥದ್ದು ಬೇಕಾದಾಗ ಒಂದು ಕಪ್ಪು ನಾವು ಬೆಲ್ಲನ ಹಾ ಒಂದು ಚಮಚ ಬೆಲ್ಲ ಹಾಕೋಬೋದು, ಮತ್ತು ಒಂದು ಚಿಟಿಕೆ ಏಲಕ್ಕಿ ಪೌಡರ್ ಹಾಕೋಬೋದು. ಆವಾಗ ಅದರ ಟೇಸ್ಟು ಇಂಪ್ರೂವ್ ಆಗುತ್ತೆ. ಮತ್ತು ಸ್ವಲ್ಪ ಸಣ್ಣಗಿರೋ ಮಕ್ಕಳಲ್ಲಿ ಒಂದು ಚಮಚ ತುಪ್ಪ ಕೂಡ ಹಾಕ್ಬೋದು. ಈಗ ನಮ್ಮ ಹಸ್ಬೆಂಡ್ಗೆ ಅಥವಾ ನಾವೇ ಸೇವನೆ ಮಾಡಬೇಕು ಅಂತ ಇದ್ದಾಗ ಎರಡು ರೀತಿ ಮಾಡ್ಬೋದು. ಈಗ ಮ ಈಗ ಹಾಕಿರೋ ರಾಗಿ ಸರಿಗೆ ಎರಡು ಚಮಚ ಮೊಸರನ್ನು ಹಾಕಿ ಚೆನ್ನಾಗಿ ಕಲಸಿ ಇದನ್ನು ಡೈರೆಕ್ಟಾಗಿ ಸೇವನೆ ಮಾಡ್ಬೋದು. ಈಗ ನೋಡಿ, ಇದರಲ್ಲಿ ಎರಡು ಅಂಶದ ಗುಣಗಳು ಸೇರ್ತಾ ಹೋಗುತ್ತೆ. ಒಂದು ರಾಗಿ ಅಂಶ ಪ್ಲಸ್ ಮೊಸರಿನ ಅಂಶ. ಮೊಸರಲ್ಲಿ very richest source of vitamin B twelve ಮತ್ತು ಪ್ರೋಬಯೋಟಿಕ್ಸ್. ಪ್ರೋಬಯೋಟಿಕ್ಸ್ ನಮ್ಮ ಜೀರ್ಣಶಕ್ತಿಯನ್ನು ಕೂಡ ಇಂಪ್ರೂವ್ ಮಾಡಿ ರಾಗಿ ಚೆನ್ನಾಗಿ ಅಬ್ಸಾರ್ಬ್ ಮಾಡೋದಕ್ಕೆ ಕೂಡ ಹೆಲ್ಪ್ ಮಾಡುತ್ತೆ. ಈಗ ರುಚಿಕರವಾದ ರಾಗಿ ಅಂಬಲಿ ಸವಿಯಲು ಸಿದ್ಧ.
ಹೀಗೆ ರಾಗಿ ಅಂಬ್ಲಿಯ ಪ್ರಯೋಜನಗಳನ್ನು ನೀವು ತಿಳ್ಕೊಂಡ್ರಿ ಅಲ್ವಾ? ರಾಗಿ ಅಂಬ್ಲಿಯನ್ನು ಪ್ರತಿದಿನದ ನಾವು ಊಟದಲ್ಲಿ ಪ್ರಮುಖವಾದ ಆಹಾರ ಅಂತ ಸೇವಿಸ್ತಾ ಬಂದರೆ ಅದರಿಂದ ಇರುವಂತಹ ಪ್ರಯೋಜನಗಳು ಬೇಕಾದಷ್ಟು. ಹೀಗೆ ಮತ್ತೊಂದು ಹೆಲ್ದಿ ರೆಸಿಪಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ನಮಸ್ಕಾರ.